ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ. ಎಲ್ರಿ ಹೆಂಗದರಿ? ನಾವಂತೂ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ದಿನ ವ್ಲಾಗ್ನಾಗ ಏನೇನು ವಿಶೇಷತೆ ಆದತ್ತ ನೋಡೋಣ. ಇವತ್ತು ನಮ್ಮ ಮನ್ಯಾಗ ಸೂತ್ಕ ಇರೋ ಸಲುವಾಗಿ ನಾವು ಲೇಟ್ ಮಾಡ್ದೇವ್ರಿ. ಅಂದ್ರೆ ಕೆಲಸ ಆಗ್ಲಿಕ್ಕೆ ಲೇಟ್ ಆಯಿತು. ಕೌದಿ ಅದು ಒಗ್ದು ಹಾಕಿ ಪರ್ಶಿ ಅದು ತೊಳಿಲಿಕ್ಕೆ. ಹಾಗಾಗಿ ಹೊಟ್ಟೆ ಭಾಳ ಕಮ ಕಮ ಅಂತ ಒದರ್ಲಕತ್ತಿತ್ತು, ಹಸುವಾಗಿತ್ತು, ಏನು ಮಾಡೋದು? ಹಾಗಾಗಿ ಚಹಾ ಬಿಸ್ಕಿಟ್ ತಿನ್ಲಾಕತ್ತಿದ್ದೆ. ಬರ್ರಿ ಎಲ್ಲರೂ ಚಹಾ ಬಿಸ್ಕಿಟ್ ತಿನ್ನಾವು. ಸಂಸ್ಕೃತಿಗೆ ಕೆಮ್ಮು ಬಂದದ್ರಿ. ಸ್ವಲ್ಪ ಕೆಮ್ಮು ಇರೋದ್ರಾಗೆ ಅವಾಗ ಕರಿಕಾಯಿ ಬಾಯಾಗ ಹಿಡ್ಕೊಂಡು ಮಲ್ಕೊ ಅಂದ್ರೆ ಬಾಯಾಗ ಹಿಡ್ಕೊಳ್ಳಲಕ್ಕೆ ಅದು ಒಂದು ಸ್ವಲ್ಪ ಕಹಿ ಕಹಿ ಇರ್ತಲ್ಲ, ಹಾಗಾಗಿ ಆಕೆ ಕಷಾಯ ಮಾಡಿಕೊಡ್ಲಕತ್ತೀನಿ. ಕರಿಕಾಯಿ ಹಾಕಿದೆ. ಒಂದು ಕಪ್ ನೀರಿಗೆ ಒಂದು ಎರಡು ತುಂಡಿನಷ್ಟು ಕರಿಕಾಯಿ ಹಾಕೀನಿ. ಇದಕ್ಕೆ ಅರಿಶಿನ, ಆಮೇಲೆ ಇದು ಹಾಕಬೇಕು, ಮೆಣಸು ಹಾಕಿದೆ. ಈಗ ನಾನು ಮೂರು ಮೆಣಸು ಹಾಕೀನಿ, ಒಂದು ಮೂರು ಲವಂಗ ಹಾಕಬೇಕು. ಆಮೇಲೆ ಶುಂಠಿ ಹಾಕಬೇಕು. ಶುಂಠಿ ಇರಲಿಲ್ಲ ಮನ್ಯಾಗ, ಹಸಿ ಶುಂಠಿ ಇರಲಿಲ್ಲ, ಒಣ ಶುಂಠಿ ಇರಲಿಲ್ಲ. ಹಾಗಾಗಿ ಮೆಣಸ, ಲವಂಗ, ಕರಿಕಾಯಿ ಹಾಕೀನಿ. ಒಂಚೂರು ಅರಿಶಿನ ಹಾಕಬೇಕು. ಇದೆಲ್ಲ ಒಂದು ಸ್ವಲ್ಪ ಒಗರು ಒಗರು ಅನ್ನಿಸ್ತದಲ್ಲ, ಹಾಗಾಗಿ ಒಂದು ಸ್ವಲ್ಪ ಒಗರು ಕಡಿಮೆ ಆಗ್ಲಿಕ್ಕೆ ನಾವು ಒಂಚೂರು ಬೆಲ್ಲ ಹಾಕಬೇಕು. ಇದು ಒಂದು ಕಪ್ ಏನು ನೀರು ಹಾಕಿನಲ್ರಿ, ಇದೆಲ್ಲ ಚಂದಾಗೆ ಕುದ್ದು ಒಂದು ಅರ್ಧ ಕಪ್ನಷ್ಟು ಹೊಳ್ಳಿ ಕುದ್ದು ಚಂದಾಗಿ ಕುದಿಬೇಕದು. ಅಂದ್ರೆ ಅದ್ರದ್ದೆಲ್ಲ ರಸ ಎಲ್ಲ ಬಿಡ್ಬೇಕು ಅದ್ರಾಗ. ಒಂದು ಅರ್ಧ ಕಪ್ ಆದ್ಮೇಲೆ ಇದನ್ನು ಸೋಸಿ ಕೊಡಬೇಕು. ಇದು ಆಕೆಗೆ ಕಷಾಯ ಅನ್ನೋದು ಗೊತ್ತಿಲ್ಲ, ನಾನು ಕರಿ ಚಾ ಅಂತ ಹೇಳಿ ಕೊಡ್ಲಾಕತ್ತೀನಿ ಆಕೆಗೆ. ಕರಿ ಚಾ ಅಂತ ಹೇಳಿದ್ರೆ ಕುಡಿತಾಳೆ, ಕಷಾಯ ಅಂದ್ರೆ ಗೊತ್ತಾಯ್ತಂದ್ರೆ ಕುಡಿಯಂಗಿಲ್ಲ ಆಕೆ. ಈ ರೀತಿಯಾಗಿ ಮಾಡಿಕೊಡ್ತೀನಿ ರೀ ನಾ ಕಷಾಯ. ಶುಂಠಿ ಹಾಕಬೇಕಾಗಿತ್ತು, ಶುಂಠಿ ಇರಲಿಲ್ಲ, ಹಾಗಾಗಿ ಶುಂಠಿ ಹಾಕಿಲ್ಲ ನಾನು. ಈಗ ನೋಡ್ರಿ, ಅದು ಕುದ್ದು ಎಷ್ಟು ಕಡಿಮೆ ಆಗ್ಯದ. ಒಂದು ಕಪ್ ನೀರು ಹಾಕಿದ್ದೆ ನಾನು, ಈಗ ಪೂರ್ತಿ ಕಡಿಮೆ ಆಗಿಬಿಟ್ಟದ, ಒಂದು ಅರ್ಧ ಕಪ್ನಷ್ಟು ಅಷ್ಟೇ ಆಗ್ಯದ ನೋಡ್ರಿ. ಸೇಮ್ ಬ್ಲ್ಯಾಕ್ ಟೀ ಥರನೇ ಕಾಣಿಸ್ತದ. ಅದಕ್ಕೆ ಆಕೆಗೆ ಕರಿ ಚಾ ಅಂತ ಹೇಳಿ ಕೊಡ್ಲಾಕತ್ತೀನಿ ನಾನು. ಇದೊಂದು ಚೂರು ಕುಡಿದ್ಲಂದ್ರೆ ಗಂಟ್ಲು ಒಂದು ಸ್ವಲ್ಪ ಸರಿ ಆಗ್ತದೆ, ಕೆಮ್ಮು ಕಡಿಮೆ ಆಗ್ಬೋದು ಅಂತೇಳಿ ಈ ರೀತಿಯಾಗಿ ಮಾಡಿ ಕೊಡ್ಲಕತ್ತೀನಿ. ಆಕೆ ಬಾಯಾಗ ಹಿಡ್ಕೊಂಡು ಕರಿಕಾಯಿ ತಿನ್ನು ಅಂದ್ರೆ ತಿನ್ನಂಗಿಲ್ಲ. ಹೊರಗೆ ಮೊಬೈಲ್ ನೋಡ್ಲಿಕತ್ತಾಳ ನೋಡ್ರಿ ಆಕಿ. ಆರಾಮಿಲ್ಲ ಆದರೂ ಮೊಬೈಲ್ ನೋಡೋದಂತೂ ಬಿಡಂಗಿಲ್ಲ.
ತಗೋ ಈಗ ಬಿಸಿ ಅದು ಕುಡಿ, ಬಡ ಬಡ. ಚಲ್ಕೊಂಡಿ ಮತ್ತು ಮೈ ಮ್ಯಾಗ. ಸೀದಾ ಕುಂದ್ರು, ಮೊದಲೇ ಸೀದಾ ಕೂಡು. ಕುಡಿ ಅದು. ಆ ಫೋನ್ ಬಂದ್ ಮಾಡು, ಆ ಕುಡಿ ಮೊದ್ಲು.
ಇವತ್ತು ನಾಗೇಶಗ ರಿಮೂವ್ ಮಾಡೋದ್ರಿ, ಎಲ್ಲ ತೆಗೆದು ಬಿಡೋದು ನೋಡ್ರಿ ಗೋಡೆ ಮ್ಯಾಗಿನ ಚಿತ್ರ ಎಲ್ಲ. ಅಮಾಶಿಗಿಂತ ಮುಂಚೆ ತೆಗಿಬೇಕು. ಅವಾಗ ತೆಗ್ದಿದ್ದ ಚಿತ್ರ ಅಮಾಶಿಗಿಂತ ಮುಂಚೆ ಒಟ್ಟು ತೆಗೆದು ಬಿಡಬೇಕು ಪೂಜೆ ಮಾಡಿ. ನಾನಿಲ್ಲಿ ಇದು ಮಾಡ್ಲಾಕತ್ತೀನಿ ರೀ, ಚಟ್ನಿ ಕುಟ್ಬೇಕಂತೇಳಿ. ಅಂದ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕಿ ಒಂದಿಷ್ಟು ಕಡ್ಲೆ ಹಿಟ್ಟಿಂದು ಜುಣ್ಕ ಮಾಡ್ಬೇಕಂತೇಳಿ ಮಾಡ್ಲಾತೀನಿ. ಆದ್ರೆ ಹಸಿ ಮೆಣ್ಸಿನ್ಕಾಯಿನ ಭಾಳ ಚಂದಾಗಿ ಹುರ್ಕೊಂಡು ಅಂದ್ರೆ ಹೊಟ್ಟೆ ಉರಿ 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 ಅನ್ಸಂಗಿಲ್ಲ ಊಟ ಮಾಡಿದಾಗ. ಚಂದಾಗಿ ಹುರ್ಕೋಬೇಕದು. ಹುರ್ಕೊಂಡು ಈ ಕಲ್ಲಾಗ ಕುಟ್ಲಿಕತ್ತೀನಿ ನೋಡ್ರಿ. ರೊಟ್ಟಿ ಕೂಡ ಮತ್ತು ಚಪಾತಿ ಜೊತೆ ಭಾಳ ಚಂದ ಹತ್ತದ, ಚಲೋ ಅನ್ನಿಸ್ತದ ಕಡಲೆ ಹಿಟ್ಟಿನ ಜುಣ್ಕ. ನಾನು ಚಟ್ನಿ ಕುಟ್ಲಕತ್ತೀನಿ, ಹಾಗೆ ನಮ್ಮ ಅಭಿ ಕಿಲಾಪ್ ಮಾಡ್ಲಕತ್ತಾನ ರೀ. ನಂದಿಷ್ಟು ಇರ್ಲತ್ತೆ ಕೈ ಕೈಯಾಗ ಬರ್ತಾನ. ಏನು ಮಾಡೋದು, ಏನು ಮಾಡೋಕ್ಕಾಗಂಗಿಲ್ಲ, ಅವ್ನಿಗೆ ಕರ್ಕೊಂಡು ಹಾಗೆ ಮಾಡಬೇಕು. ಆಯಿ ರೊಟ್ಟಿ ಮಾಡ್ಲಕತ್ತಿಳು, ಹಾಗಾಗಿ ನಾ ಏನೇನ್ರಿ ಕಡಲೆ ಹಿಟ್ಟಿಂದು ಪಲ್ಯ ಅಂದ್ರೆ ಜುಣ್ಕ ಮಾಡ್ಬೇಕಂತೇಳಿ ಇಲ್ಲಿ ತಯಾರು ಮಾಡ್ಲಾತೀನಿ.
ನಾನು ಆಗಲೇ ಹಸಿ ಮೆಣಸಿನ್ಕಾಯಿನ ಹುರಿದಿಟ್ಕೊಂಡಿದ್ನಲ್ರಿ, ಅದೇ ಪಾತ್ರೆ ಒಳಗೆ ಎಣ್ಣೆ ಹಾಕ್ಕೊಳಕತ್ತೀನಿ. ಒಂಚೂರು ಎಷ್ಟು ನಮ್ಗೆ ಎಷ್ಟು ಅವಶ್ಯಕತೆ ಅದ ಅಷ್ಟು ಎಣ್ಣೆನ ಹಾಕೋಬೇಕು. ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆಗಬೇಕು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಸ್ಪೂನ ಸಾಸಿವೆ ಹಾಕಬೇಕು. ಆಮೇಲೆ ಮತ್ತೊಂದು ಸ್ಪೂನ ಜೀರಿಗೆ ಹಾಕ್ಕೋಬೇಕು. ನಾನಿಲ್ಲಿ ಶೇಂಗಾ ಬೀಜ ಹಾಕಂಗಿಲ್ಲ ರೀ, ಆಯಿ ಶೇಂಗಾ ತಿನ್ನಂಗಿಲ್ಲ ಇದ್ರಾಗ ಹಾಕಿದ್ಮೇಲೆ ಪಲ್ಯದಾಗ, ಹಾಗಾಗಿ ಹಾಕಲಿಲ್ಲ ನಾನು. ಇದು ಕರಿಬೇವು ಹಾಕೀನಿ ರೀ. ಈಗ ಕರಿಬೇವು ಒಂದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಏನು ಹೆಚ್ಚು ಕಟ್ ಮಾಡ್ಕೊಂಡಿರ್ತೀವಲ್ಲ, ದಪ್ಪ ಸೈಜ್ ಆದರೂ ಮಾಡ್ಕೋಬೋದು, ಸಣ್ಣ ಸೈಜ್ ಆದರೂ ಮಾಡ್ಕೋಬೋದು. ನಾನೊಂಚೂರು ಸಣ್ಣದಾಗೆ ಮಾಡ್ಕೊಂಡೀನಿ, ಜಲ್ದಿ ಫ್ರೈ ಆಗ್ತಾವೆ ಇದ್ರಾಗ ಎಣ್ಣೆಗೆ ಅಂಥೇಳಿ. ಅದೆಲ್ಲ ಚೆಂದಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು, ಕೆಂಪಾಗುವಂಗೆ ಹುರಿಬೇಕು. ಹುರಿದಾದ್ಮೇಲೆ ನಾವು ಹಸಿಮೆಣ್ಸಿನ್ಕಾಯಿ ಚಟ್ನಿ ಏನು ಪೇಸ್ಟ್ ಮಾಡಿ ಕುಟ್ಟಿಟ್ಕೊಂಡಿದ್ದೇವಲ್ಲ, ಅದನ್ನು ಇದ್ರಾಗ ಹಾಕ್ಲಿಕತ್ತೀನಿ. ಆವಾಗಲೇ ಹಾಕಬಾರ್ದು, ಲಾಸ್ಟಿಗೆ ಹಾಕಬೇಕು. ಯಾಕಂದ್ರೆ ಈಗಾಗಲೇ ಹುರಿದಿರ್ತೀವಿ ನಾವು ಇದು. ಈರುಳ್ಳಿ ಮಾತ್ರ ಚೆಂದಾಗಿ ಕೆಂಪಾಗಿ ಚೆಂದಾಗಿ ಬೇಯಬೇಕು ಎಣ್ಣೆಗೆ, ಆ ರೀತಿಯಾಗಿ ಹುರ್ಕೋಬೇಕು, ಹಸಿ ಹಸಿ ಇರಬಾರ್ದು. ಈಗ ಕೊತ್ತಂಬರಿ ಹಾಕಿದೆ ನಾನು. ಒಂಚೂರು ಅರಿಶಿನ ಅಷ್ಟು ಹಾಕಿ, ಉಪ್ಪು ಹಾಕಿ, ಅದನ್ನು ನಾವು ಕಲಸಿಟ್ಕೊಂಡಿರ್ತೀವಲ್ಲ ಕಡಲೆ ಹಿಟ್ಟು ನೀರಾಗ ನೀರು ಮಾಡಿಕೊಂಡು ಅದನ್ನು ಇದ್ರಾಗ ಮಿಕ್ಸ್ ಮಾಡಬೇಕು. ಅರಿಶಿನ ಹಾಕಿದೆ ನಾನು. ಇದು ಎರಡು ಇದೆಲ್ಲ ಪೂರ್ತಿಯಾಗಿ ಚೆಂದಾಗೆ ಫ್ರೈ ಮಾಡ್ಕೋಬೇಕು ರೀ. ಇದೆಲ್ಲ ಮಿಕ್ಸ್ ಆಗಬೇಕು ಚೆಂದಾಗಿ. ಕಡಲೆ ಹಿಟ್ಟನ್ನು ನೀರಾಗ ಹಾಕಿ ಕಲಸಿ ಈ ರೀತಿಯಾಗಿ ತಿಳಿ ಮಾಡ್ಕೊಂಡು ನೋಡಿರಿ, ಗಂಟು ಆಗ್ಲಾರ್ದಂಗೆ ತಿಳಿ ಮಾಡಿಕೊಂಡು ಇಟ್ಕೋಬೇಕು. ಎಷ್ಟು ತಿಳಿ ಇರಬೇಕಿದು ಅಂದ್ರೆ ಕರೆಕ್ಟಾಗಿ ಬರ್ತದೆ ಪಲ್ಯ. ಇದನ್ನು ಹೊಳ್ಳಿಗೇನು ಕುದಿಯುವಾಗ ಚೆಂದಾಗಿ ಮಿಕ್ಸ್ ಮಾಡಬೇಕು. ಯಾಕಂದ್ರೆ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ನಾವು ತಿರುವಾಡೋದು ಬಿಟ್ಬಿಟ್ಟೆವಂದ್ರೆ ಗಂಟಾಗಿಬಿಡ್ತದೆ. ಈಗ ಉಪ್ಪು ಹಾಕಿದೆ ನಾನು, ಮೊದಲು ಹಾಕಿರಲಿಲ್ಲ. ಇದನ್ನು ಕೈ ಬಿಡಲಾರ್ದಂಗೆ ಸಣ್ಣ ಉರಿ ಒಳಗಿಟ್ಟು, ಜೋರಾಗಿ ಉರಿ ಇಟ್ಟೆವಂದ್ರೆ ಹೊತ್ತಿ ಬಿಡ್ತದೆ ಕೆಳಗೆ. ಹೊತ್ತಲಾರ್ದಂಗೆ ಸಣ್ಣಗೆ ಉರಿ ಇಟ್ಟು ಚೆಂದಾಗಿ ಕುದಿಸ್ಬೇಕು ಇದನ್ನು. ಈಗ ನೋಡಿರಿ ನೀವು, ಈ ರೀತಿಯಾಗಿ ಆಗ್ಯದಿದು. ಇನ್ನೂ ಚೂರು ಗಟ್ಟಿ ಆಗಬೇಕು, ಇನ್ನೂ ಕುದಿಬೇಕದು, ಕುದಿಲಿನ ಇನ್ನು ಇದು ಚೆಂದಾಗಿ ಕೈಯಾಡಿಸ್ಕೊಂತ ಕುದಿಯೋವರೆಗೂ ಒಟ್ಟು ಕೈಯಾಡಿಸ್ತಾನೆ ಇರ್ಬೇಕು ಅದಕ್ಕೆ, ಇಲ್ಲ ಹೊತ್ತಿ ಬಿಡ್ತದೆ. ಗಂಟಾಗ್ಲಾರ್ದಂಗೆ ಚೆಂದಾಗಿ ಕೈಯಾಡಿಸ್ಬೇಕು. ಇದು ರೊಟ್ಟಿ, ಚಪಾತಿ, ಪೂರಿ ಎಲ್ಲ ಜೊತೆ ಕಾಂಬಿನೇಷನ್ ಚೆನ್ನಾಗಿರ್ತದೆ. ಅನ್ನದ ಜೊತೆ ತಿನ್ನೋರಿದ್ರೆ ಒಂಚೂರು ನೀರು ಜಾಸ್ತಿ ಹಾಕಿ ತಿಳಿ ಮಾಡ್ಕೋಬೋದು. ರೊಟ್ಟಿ ಜೊತೆ ತಿನ್ನೋರಿತ್ತಂದ್ರೆ ಒಂಚೂರು ಗಟ್ಟಿ ಮಾಡ್ಕೋಬೋದು. ನಮಗೆ ಗಟ್ಟಿ ಬೇಕಾದ್ರೆ ಗಟ್ಟಿ, ಮತ್ತು ಇನ್ನೂ ತಿಳಿ ಬೇಕಾದ್ರೆ ತಿಳಿ. ನೀರು ಹಾಕೊಳ್ಳೋದ್ರಾಗ ಫರಕ್ ಇರ್ತದೆ. ನಾವು ಯಾವ ರೀತಿ ನೀರು ಹಾಕೊಂಡಿರ್ತೀವಿ ಆ ರೀತಿಯಾಗಿ ಆಗಿರ್ತದೆ. ಇದು ಕುದ್ದು ಈ ರೀತಿಯಾಗಿ ಗಟ್ಟಿ ಆಗ್ಯದ ನೋಡಿರಿ. ಇನ್ನೂ ಗಟ್ಟಿ ಆಗ್ತದೆ ಇದು ಆರದ್ಮೇಲೆ. ಇದು ಬಿಸಿ ಅದಲ್ಲ ಈಗ, ಹಾಗಾಗಿ ಈಗ ಇಷ್ಟು ಕಾಣ್ಲಿಕತ್ತದ. ಇನ್ನೂ ಸ್ವಲ್ಪ ಕುದಿಸಿ ಇದನ್ನು ಆಫ್ ಮಾಡಿಬಿಡ್ಬೇಕು ಸ್ಟವ್. ಈಗ ನೋಡಿರಿ, ಎಲ್ಲ ಒಂದೇ ಕಡೆ ಹ್ಯಾಂಗೆ ಜಮಾ ಆಗ್ಲಿಕತ್ತದ, ಅದು ಗೊಳೆ ಆಗ್ಲಿಕತ್ತದಲ್ಲ, ಹತ್ಕೊಳ್ಳಂಗಿಲ್ಲ ಈಗ. ಈ ರೀತಿಯಾಗಿ ಇಷ್ಟು ಗಟ್ಟಿ ಆಗಬೇಕಿದು. ಬರ್ರಿ ಎಲ್ಲರೂ ಊಟಕ್ಕೆ. ಜೋಳದ ರೊಟ್ಟಿ ಜೊತೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಿದ್ದು ಕಡ್ಲೆ ಹಿಟ್ಟಿನ ಜುನ್ಕ ಊಟ ಮಾಡಾಮು. ಮಸ್ತ್ ಆಗ್ಯದ, ನೋಡ್ಲಿಕ್ಕರೆ ಚಂದ ಕಾಣಿಸ್ಲಿಕತ್ತದ. ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ರೀತಿ ಆಗ್ಯದ ಅಂತ ಹೇಳಿ.
ಆಲ್ಮೋಸ್ಟ್ ಕರೆಕ್ಟಾಗಿ ಆಗಿರ್ತದೆ. ಹಸಿಮೆಣ್ಸಿನ್ಕಾಯಿ ಚಟ್ನಿ, ಉಪ್ಪು ಖಾರ ಒಂದು ಕರೆಕ್ಟಾಗಿ ಹಾಕಿದ್ರೆ ಸರಿಯಾಗಿ ಆಗಿರ್ತದೆ. ಸರಿಯಾಗಿ ಬೆಂದಿರಬೇಕಷ್ಟೇ. ಕರೆಕ್ಟಾಗಿ ಬೆಂದದ ಇದು. ನಾವು ತಿಳಿ ಬೇಕಂದ್ರೆ ತಿಳಿ ಮಾಡ್ಕೋಬೋದು, ಇನ್ನೂ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು. ನಾವು ರೊಟ್ಟಿ ಜೊತೆ ಉಣ್ಣೋದ್ರಿಂದ ಇಷ್ಟು ಕರೆಕ್ಟಾಗಿ ಅನ್ನಿಸ್ತು ನನಗೆ. ಹಾಗಾಗಿ ಇಟ್ಟೇ ಗಟ್ಟಿಯಾಗಿ ಮಾಡೀನಿ ನಾನು. ಭಾಳ ಲೂಸು ಮಾಡಿಲ್ಲ, ಭಾಳ ಕಡೆ ಗಟ್ಟಿನೂ ಆಗಿಲ್ಲ. ಭಾಳ ಮಸ್ತಾಗ್ಯದ ನೋಡ್ರಿ, ಚಂದಾಗ್ಯದ ಊಟ ಅಂತೂ. ಇನ್ನು ಇದನ್ನೆಲ್ಲ ಖಾಲಿ ಮಾಡ್ತೀನಿ ರೀ, ಹೊಟ್ಟೆ ತುಂಬ ಊಟ ಉಣ್ತೀನಿ. ನಮ್ಮ ಸಂಸ್ಕೃತಿ ಅವ್ರ ಪಾಪ ಮತ್ತು ನಮ್ಮ ಆಯಿ ಮೂರು ಜನ ಗೋಳಸಾರಕ್ಕೆ ಮಠಕ್ಕೆ ಹೊಂಟಾರಿ. ಶ್ರಾವಣ ತಿಂಗಳದಲ್ಲ, ಒಟ್ಟು ಹೋಗಿರಲಿಲ್ಲ, ಹಾಗಾಗಿ ಹೊಂಟಾರ. ನನ್ಗೆ ಬಾ ಅಂದರು. ನನಗೆ ಗೋಳಸಾರಕ ಬಾ ಅಂತ ಹೇಳಿದ್ರು ಅಭಿ ಕರ್ಕೊಂಡು. ನಾ ಏನು ಒಲ್ಲ ತಂದೆ, ಯಾಕಂದ್ರೆ ಯಾವಾಗ ಆರಾಮ್ ತಪ್ಪ್ಯದ ಅವಾಗಿನ ಹಿಡ್ದೈತು. ಆರಾಮ ಏನು ಅಂದ್ರೆ ಜ್ವರ, ನೆಗಡಿ, ಕೆಮ್ಮು ಎಲ್ಲ ಕಡಿಮೆ ಆಗ್ಯದ. ಈ ಸೈಡ್ ಇಲ್ಲಿ ಏನು ಹಲ್ಲು ಇರ್ತದಲ್ಲ, ಹಲ್ಲಿಂದ ಇದೇನು ಒಸಡು ಅಂತೀವಲ್ಲ, ಇದು ಈ ಕಣ್ಣ ಮತ್ತು ಇಷ್ಟು ತಲೆ ಅರ್ಧ ಭಾಗ, ಈ ಅರ್ಧ ಭಾಗ ಎಲ್ಲ ಬರೇ ತಲೆ ನೋಸ್ಲಕತ್ತದ. ಆಮೇಲೆ ಹಲ್ಲು ಬ್ಯಾನ್ ಆಗ್ಲಕತ್ತದ, ಕಣ್ಣು ಬ್ಯಾನ್ ಆಗ್ಲಕತ್ತದ. ಮನುಷ್ಯಾಗ ಸಮಾಧಾನನೇ ಇಲ್ಲ, ಒಂಥರ ಅನ್ಸ್ಲಕತ್ತದ ಆರಾಮ ಇಲ್ಲಾರ ಬಟ್ಯಾಕ. ಎಲ್ಲ ಕಡಿಮೆ ಆಗ್ಯದ, ಜ್ವರ ಕಡಿಮೆ ಆಗ್ಯದ, ಥಂಡಿ ಚಳಿ ಅದೇನು ಬರ್ತಿತ್ತಲ್ಲ ಅದೆಲ್ಲ ಕಡಿಮೆ ಆಗ್ಯದ. ಇದು ಅರ್ಧ ಭಾಗ ಎಲ್ಲ ತಲೆ ನೋವ್ಲಕತ್ತದ ನೋಡ್ರಿ, ಇದೆಷ್ಟು ಕಡಿಮೆ ಆಗಲಾಗ್ಯದ. ಮತ್ತು ಅಭಿನೂ ನಿದ್ದಿಗೆ ಬಂದಿದ್ದಾರೆ ಅವನು, ಹಾಗಾಗಿ ಬೇಡ ನೀವೇ ಹೋಗ್ರಿ, ನಾ ಆಮೇಲೆ ಇನ್ನೊಮ್ಮೆ ಯಾವಾಗಾದರೂ ಹೋಗ್ತೀನಿ ಅಂಥೇಳಿ ಅವ್ರಿಗೆ ಅಷ್ಟೇ ಕಳ್ಸೀನಿ. ಆಯಿಯವರು ಹೋಗಿ ವಾಪಸ್ ಬಂದ್ಮೇಲೆ ನಾನು ಏರಿಯಾದಂದು ಒಂಚೂರು ಕೆಲಸ ಅದ, ಹೋಗಿ ಬಂದ್ಮೇಲೆ ಹೋಗ್ತೀನಿ. ಅವ್ರು ಬರೋವರೆಗೂ ಏನು ಅಭಿ ಮಲ್ಕೊಂಡಿರ್ತಾನೆ, ಎದ್ದಿರ್ತಾನೆ ಅಷ್ಟತನ. ಅವ್ರು ಬಂದಮೇಲೆ ಹೋಗ್ತೀನಿ ನಾನು. ಈ ವ್ಲಾಗ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ರೀ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ಲಿಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಮೊನಿಟೈಸೇಷನ್ ಆನ್ ಆಗ್ಲಿಕ್ಕೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕಾಗ್ಯದ. ಸಬ್ಸ್ಕ್ರೈಬರ್ ಅಂತೂ ಆಗ್ಯಾರ, 7000 ಆಗ್ಯಾರ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ 7000 ತನಕ ಸಬ್ಸ್ಕ್ರೈಬರ್ ಆಗ್ತಾರಂತೇಳಿ, ಆದರೂ ಆಗ್ಯಾರ. ಭಾಳ ಖುಷಿ ಆಗ್ಲಿಕತ್ತದ. ನಮ್ಮ ಅಭಿ ಹುಟ್ಟಿದ ಹಬ್ಬ ಇನ್ನು ಒಂದು ತಿಂಗಳದ. ಇನ್ನು ಒಂದು ತಿಂಗಳೊಳಗೆ ಕನಿಷ್ಠ ಒಂದು ಹಾಫ್ ಮೊನಿಟೈಸೇಷನ್ ಆನ್ ಆಗುವಂಗಾರೆ ಆಗಲಿ ಅಂತೇಳಿ ದೇವರಲ್ಲೇ ಆಶೀರ್ವಾದ ಕೇಳಲಿಕತ್ತೀನಿ. ಆಗಲಿ, ಹಾಫ್ ಮೊನಿಟೈಸೇಷನ್ ಆದರೂ ಆಗಲಿ. ಆಮೇಲೆ ಸೆಲೆಬ್ರೇಷನ್ ನೋಡೋಣ ಮಾಡಾಮು. ಅಭಿದು ಹುಟ್ಟಹಬ್ಬದ ಜೊತೆನೇ ಅದನ್ನು ಮಾಡ್ತೀನಿ. ಇನ್ನೊಮ್ಮೆ ಎಲ್ರಿಗೆ ಧನ್ಯವಾದಗಳು. ಮತ್ತೆ ಮುಂದಿನ ವ್ಲಾಗ್ದಾಗ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ಬಾಯ್.